ಮೋಕ್ಷಣ.
ಗಿರಿಜಮ್ಮ ಮತ್ತು ನನ್ನ ತಾಯಿ ಸೇರಿ ಪದ್ಮಜ ಮೇಡಮ್ಗೆ ಅವಾರ್ಡ್ ಕೊಡ್ಬೇಕಂತ. ಈ ಮ್ಯಾಮ್ ಇದು ತುಂಬ ಚಿಕ್ಕದು, ಅಂದರೆ ನೀವು ದೊಡ್ಡ ದೊಡ್ಡ ಅವಾರ್ಡ್ ಗೆದ್ದವರು, but Lakshmi is very special to me and you are special to me because of Lakshmi. And ನನ್ನ ಫಿಲ್ಮ್ ಮೂಲಕ ಒಂದು ಸಣ್ಣ ಕಿರು ಕಾಣಿಕೆ ಕೊಟ್ಟಂಗೆ ನನಗೊಂದು ತೃಪ್ತಿ ಮ್ಯಾಮ್. Ma'am please.
ಮೋಕ್ಷಣ.
ಅಮ್ಮನ.
ಹಲೋ, ಮುಗಿದು ಎಲ್ಲ ಬನ್ನಿ. ಒಂದು 10 ನಿಮಿಷ, 10 ನಿಮಿಷ.
ನಿಮ್ಮ ಕೈಯಿಂದ ಕೊಡಿಸ್ಬೇಕಂತ ಆಸೆ. ಓಪನ್ ಮಾಡ್ಬೇಕಮ್ಮ. ಅಮ್ಮನಿಗೆ ಅವ್ರ ತಂದೆ ಅಂದರೆ ಪಂಚಪ್ರಾಣ, ಹಾಗಾಗಿ ಇದೊಂದು ಸಣ್ಣ ಉಡುಗೊರೆ. ಸೊ ಅಮ್ಮ ಚಿಕ್ಕ ಪಾಪು ಇದ್ದಾಗ, ಆಮೇಲೆ ಮದುವೆ ಫೋಟೋ ಅವ್ರ ತಂದೆದು, ಅದೇ ಅಷ್ಟೇ ಇರೋದು ಅವ್ರ ಹತ್ರ. ಸೊ ಈಗ ಟೆಕ್ನಾಲಜಿ ಮೂಲಕ ಅಮ್ಮ ಅವ್ರ ಅಪ್ಪನ ಹಗ್ ಮಾಡ್ಕೊಂಡಿರೋವಂಥ ಒಂದು ಪೇಂಟಿಂಗ್. ಚಲೋನ. ಪದ್ಮಜ ಮೇಡಮ್ ಬಂದರು ಅನ್ಸುತ್ತೆ.
ಅಮ್ಮ, ಇವಾಗ ಮೊದಲನೇದಾಗಿ ತುಂಬ ಜನಕ್ಕೆ ಅವಕಾಶ ಸಿಗೋದಿಲ್ಲ, ಮಗನೇ ತಾಯಿಗೆ ಡೈರೆಕ್ಟರ್ ಆಗೋದು. ಸೊ ಒಬ್ಬ ಕಲಾವಿದೆಯಾಗಿ ನಿಮ್ಮ ಡೈರೆಕ್ಟರ್ ಬಗ್ಗೆ ಮೊದಲನೇದಾಗಿ ಏನು ಹೇಳ್ತೀರಾ?
ಅವನಿಗೆ ಭಾಳ ಇಂಟ್ರೆಸ್ಟು ಇಂಥ ಇದು ಆ್ಯಕ್ಟಿಂಗ್ ಮಾಡಿಸೋದೆಲ್ಲ. ಅದಾಗ ಅವ್ರ ಅಮ್ಮನ ಆ್ಯಕ್ಟಿಂಗ್ ಮಾಡೋದು ಭಾಳ ಇಷ್ಟ ಇತ್ತು ಅವಂಗೆ, ಮಾಡಿಸ್ಬೇಕಂತ. ನಾನು ಒಲ್ಲೆ ಅಂತಿದ್ದೆ, ಹಗಲೆಲ್ಲ ಹೇಳ್ತಿದ್ದ, ನಾ ಒಲ್ಲೆ ಒಲ್ಲೆ ಅಂತಿದ್ದೆ. ಬಿಡಲಿಲ್ಲ ಕಡೆಗೆ, ನಿಂದೇ ಸ್ಟೋರಿ ಹೆಂಗೆ ಮಾಡ್ತೀನಿ, ನೀ ಮಾಡಬೇಕು ಅಂತ ಅಗದಿ ಜುಲುಮ್ ಮಾಡಿ ಕರ್ಕೊಂಡು.
ನೀವು ಆ್ಯಕ್ಟಿಂಗೇ ಮಾಡಿಲ್ಲ, ನೀವು ಹೇಗಿದ್ದೀರೋ ಹಾಗೆ ಮಾಡಿದ್ದೀರಾ, ಅದೇ ನಿಮ್ಮ ಬ್ಯೂಟಿ.
ಅದ ಏನು ಮಾಡೇ ಇಲ್ಲ ನಾನು.
ಆಮೇಲೆ ಒಬ್ಬ ಡೈರೆಕ್ಟರ್ ಆಗಿ ಹೇಳಿದ್ರಿ, ಮಗನಾಗಿ ತಾಯಿ ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಾ?
ಭಾರಿ ಪ್ರೀತಿ ಅವಂಗ. ಇಂಥ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಇದ್ದಿದ್ರು ಭಾಳ ಖುಷಿ ಪಡ್ತಾನೆ. ತಾಯಿಗೆ ಅಷ್ಟು ಏನು ಸೌತ್ ಇಂಡಿಯನ್ ಅವಾರ್ಡ್ಗೆ ಹೋಗಿದ್ದೆ, ಎಷ್ಟು ಒಂದು ಚಂದನ ಸೀರೆ ಕೊಡಿಸಿದ, ಮ್ಯಾಚಿಂಗ್ ಚಪ್ಪಲಿ, ಮ್ಯಾಚಿಂಗ್ ಬಳೆ, ಒಳಗಿನ ಸರ ಹಾಕಿ ಎಲ್ಲ ಮ್ಯಾಚಿಂಗ್ ಹಾಕಿಸಿ ಕರ್ಕೊಂಡು ಹೋಗಿದ್ದೆ. ಅವನೇ ರೆಡಿ ಮಾಡಿ ಕರ್ಕೊಂಡು ಹೋಗ್ಯಾನ. ಅಷ್ಟು ಇಂಟ್ರೆಸ್ಟ್ ಅವಂಗ ಎಲ್ಲದಕ್ಕೂ.
ನನ್ಗೆ ಯಾಕೆ ಇಷ್ಟು ವಯಸ್ಸಾಗ್ಯದ ಯಾಕೆ ಅಂತ ನಾನು ಅಂತೀನಿ. ಏನಿಲ್ಲ, ನೀ ಹಿಂಗೆ ಮಾಡಿದ್ರೆ ಚಂದ ಅಂತ ಎಲ್ಲದಕ್ಕೂ ಇಂಟ್ರೆಸ್ಟ್ ಅವ್ನು.
ಇದು ಜನರೇಷನ್ ಇರುವಂಥದ್ದು. ಮಗ ಡೈರೆಕ್ಟ್ರು, ತಾಯಿ ಆ್ಯಕ್ಟ್ರೆಸ್ಸು, ಇಲ್ಲೊಬ್ರು ಚೋಟಾ ಸ್ಟಾರ್ ಬೇರೆ ಇದ್ದಾರೆ.
ಅಷ್ಟ.
ಸೊ ಇವರ ಜೊತೆ ಅನುಭವ.
ಹೌದು, ಇವನು ನನ್ನ ಮೊಮ್ಮಗ.
ಅದಕ್ಕೆ ಹೇಳಿದ್ದು.
ಖುಷಿ ಅಂದರೆ ಭಾಳ ಪ್ರೀತಿ ಅವ್ನು. ನಮ್ಮ ಅಣ್ಣ ಇದ್ದಂಗೆ, ನಮ್ಮ ತಂದೆ ಇದ್ದಂಗೆ, ಅಷ್ಟು ಪ್ರೀತಿ ಅಷ್ಟು ಕಾಳಜಿ ಮಾಡ್ತಾನೆ ನನಗೆ. ಅಮ್ಮ ಅಮ್ಮ ಅಂತ ಯಾವಾಗಲೂ ನನ್ನ ಜೋಡಿನ ಅವ. ಅದಕ್ಕೆ ಅವನು ಕರ್ಕೊಂಡು ಪಿಕ್ಚರ್ ಮಾಡಿ.
ಅಮ್ಮ, ಇಷ್ಟು ವರ್ಷ ನೀವು ಮನೆ, ಮಕ್ಕಳು, ಯಜಮಾನ್ರು, ಸಂಸಾರ, ಎಲ್ಲೋ ಒಳಗಡೆ ಆಸೆ ಇರುತ್ತೆ. ಅದ್ರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸೆನ್ಸಿಟಿವ್ ಥಿಂಗ್ಸ್ನ ನಿಮ್ಮ ಮಗ. ಅದು ನಿಜ ಆದಾಗ, ಅಂದರೆ ಕ್ಯಾಮ್ರಾ ಮುಂದೆ ನೀವು ಬಂದು ನಿಂತಾಗ ನಿಮ್ಗಾದ ಮೊದಲನೇ ಅನುಭವ ಏನು?
ಅದೇ ನಾನು ಇಷ್ಟು ದಿವಸ ಸುಮ್ಮನೆ ಖಾಲಿ ವೇಸ್ಟ್ ಇದ್ನಲ್ಲ, ನಾನು ಏನೂ ಮಾಡಿಲ್ಲ, ಎಷ್ಟು ಒಂದು ಇದು ಎಷ್ಟು ಚಲೋ ಇದು ಮಾಡಿಬಿಟ್ಟ ನನಗೆ ಅಂಥೇಳಿ ಭಾಳ ಖುಷಿ ಆಯ್ತು ನನಗೆ.
ಸೊ ಫೈನಲಿ ಇಷ್ಟು ಪ್ರಶಸ್ತಿಗಳೆಲ್ಲ ಬಂದಾಗ ಇಷ್ಟು ಜನನ ನಿಮ್ಮ ಮಗ ಒಂದು ಸಂಭ್ರಮ ಮಾಡ್ತಿದ್ದಾರೆ. ಇದನ್ನೊಂದು ಹಬ್ಬ, ನಿಮ್ಮ ಹುಟ್ಟು ಹಬ್ಬ, ನಿಜವಾದ ಹುಟ್ಟು ಹಬ್ಬ ಇವತ್ತು. ನೀವು ಹುಟ್ಟಿದ್ದಕ್ಕೆ ಇವತ್ತೊಂದು ದೊಡ್ಡ ಹಬ್ಬ ಇದು. ಸೊ ಇವತ್ತಿನ ಈ ದಿವಸ ಈ ಪ್ರಶಸ್ತಿಗಳು, ಈ ಪುರಸ್ಕಾರಗಳು, ಪ್ರಶಂಸೆಗಳು, ಇದನ್ನೆಲ್ಲ ನೋಡಿ ಏನು ಹೇಳ್ತೀರಾ?
ಎಲ್ಲ ಭಾಳ ಖುಷಿ ಆಯ್ತು ನನಗೆ. ಇಷ್ಟು ಇದು ಮಾಡ್ತಾನಂತ ಗೊತ್ತಿದ್ದಿಲ್ಲ. ಅವನೇನು ಹೇಳಿಲ್ಲ ಮನೆಯೊಳಗೆ, ನನಗೂ ಗೊತ್ತಿಲ್ಲ. ಏನು ಸಾಧಾರಣ ಫಂಕ್ಷನ್ ಇರ್ತದೆ ಬಿಡು ಅಂಥೇಳಿ ಬಂದೆ ನಾನು. ಇವೆಲ್ಲ ಸರ್ಪ್ರೈಸ್ ಎಲ್ಲ ನೋಡಿ ನನಗೆ ಭಾಳ ಖುಷಿ ಆಯಿತು. ಅದ್ರಾಗ ನಮ್ಮ ತಂದೆ ತಾಯಿ ತೋರಿಸಿದ ಭಾಳ.
ಇದಕ್ಕೆ ಮೇಲೆ ನನಗೇನು ಕೇಳೋದಕ್ಕಿಲ್ಲ.
ಸೊ ರಘುರಾಮ್, ನೀವೆಲ್ಲರೂ ಸೇರ್ಕೊಂಡು ಇದೊಂದು ಅಮ್ಮನಿಗಂತ.
ಇಲ್ಲಿ ಮತ್ತೆ ನಾನು ಆ್ಯಂಕರಿಂಗ್ ಕೆಲಸನೇ ಮಾಡ್ಬಿಡ್ತೀನಿ ಅಮ್ಮ.
ಬೇಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಮೇಡಮ್, ಬೇಗ ಕೂತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಬಂದದಕ್ಕೆ ಭಾಳ thanks. ಮತ್ತು ನನ್ನ ಮಗನ ಮಾಡಿಸಿದ್ದಕ್ಕೆ ನಾನು ಆ್ಯಕ್ಟಿಂಗ್ ಮಾಡಿದೆ, ಇಲ್ದಿದ್ರೆ ನನಗೇನು ಗೊತ್ತಿಲ್ಲ ಏನಿಲ್ಲ. ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಮಾಡಿ ಆ್ಯಕ್ಟಿಂಗ್ ಮಾಡಿದೆ. ಆದ್ರೂ ಮಂದೆಲ್ಲ ಅಷ್ಟು ಇಷ್ಟಪಟ್ಟು ನನಗೆ ಬೆಸ್ಟ್ ಆ್ಯಕ್ಟರ್ ಅಂತ ಬಂತು. ಆಮೇಲೆ ಯಾವುದು ಸೌತ್ ಇಂಡಿಯನ್ ವುಮೆನ್ಸ್ ಅದು ಅವಾರ್ಡ್ ಬಂತು, ಅಚೀವ್ ಅವಾರ್ಡು ಅದು ಒಂದು ಬಂತು. ಮತ್ತು ವೀರವನಿತೆ.
ಗಿರಿಧರ್ ದಿವಾನ್ ಸರ್ ಅವರು ಅವ್ರ ಆ್ಯಕ್ಟಿಂಗ್ ನೋಡಿ ರೆಫರ್ ಮಾಡಿ ಒಂದು ಪ್ರಾಜೆಕ್ಟ್, ಫಿಲ್ಮ್ ಪ್ರಾಜೆಕ್ಟ್ ಇನ್ನೇನು ಅಪ್ಕಮಿಂಗ್, ಇನ್ನೊಂದು 2-3 ತಿಂಗಳು ಆಗ್ಬೋದು ಗೊತ್ತಿಲ್ಲ ಶೂಟಿಂಗ್, ಬಟ್ ಅದ್ರದ್ದು ಕಾಲ್ ಬಂದಿದೆ. ಸೊ ಅಮ್ಮ ಇಷ್ಟರಲ್ಲೇ ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ ಮೋಸ್ಟ್ಲಿ ಫಿಲ್ಮಲ್ಲಿ. ಸೊ ಗಿರಿಧರ್ ದಿವಾನ್ ಸರ್ಗೆ ನಾನು ತುಂಬ ತುಂಬ thanks ಹೇಳಬೇಕು. ಇದು ದೊಡ್ಡ ಕನಸು ನನಗೆ, ನನ್ನ ತಾಯಿಗೆ. ಸೊ ಗಿರಿಧರ್ ಸರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಹಳೆಯ ಕಲಾವಿದರು ಈಗ ಅವ್ರನ್ನ ತೆರೆ ಮೇಲೆ ನಾವು ನೋಡ್ತಿರಲ್ಲ, ಅಂಥವ್ರದ್ದೆಲ್ಲ ಸಂದರ್ಶನ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅಮ್ಮ ರಘುರಾಮ್ ಸರ್. ಸೊ ಲಕ್ಷ್ಮಿ ಕಿರುಚಿತ್ರದ ಮೂಲಕ ನನಗೆ ತುಂಬ ತುಂಬ ಪ್ರಶಂಸೆ ಸಿಕ್ಕಿದೆ. ಅದ್ರ ಜೊತೆ ತುಂಬ ಒಳ್ಳೆ ವ್ಯಕ್ತಿಗಳ ಪರಿಚಯ ಕೂಡ ಆಯಿತು. ಆ ಪರಿಚಯ ಹೇಗೆ ಅಂದರೆ, ನಾನು ಅವ್ರ ಫ್ಯಾನ್ ಮುಂಚೆಯಿಂದ, ಗಿರಿಧರ್ ಸರ್ ಆಗಿರ್ಬೋದು, ಗಿರಿಜಾ ಲೋಕೇಶ್ ಮ್ಯಾಮ್ ಆಗಿರ್ಬೋದು, ಹಾಗೆ ನಮ್ಮ ಪದ್ಮಜರಾವ್ ಮೇಡಮ್ ಕೂಡ ಹೌದು. ನನಗೆ ಅವ್ರ ಪರಿಚಯನೇ ಇರಲಿಲ್ಲ, ಆದರೆ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಸ್ಕ್ರಿಪ್ಟ್ ಬರೆದು ಡೈಲಾಗ್ ಬರೆದು ಕೊನೆಗೆ ಅವ್ರ ಕತೆ ಹೇಳಿದಾಗ ಅವರು ಎಷ್ಟು ಪ್ರೀತಿಯಿಂದ ಒಪ್ಕೊಂಡ್ರು. ಹಾಗೆ ಲಕ್ಷ್ಮಿನ ನೋಡಿ ಅಮ್ಮನ ಆ್ಯಕ್ಟಿನ ತುಂಬ ಇಷ್ಟಪಟ್ಟು ಕರೆ ಮಾಡಿ ಅಮ್ಮನ ಜೊತೆ ಮಾತಾಡಿ, ನನ್ನ ಜೊತೆ ಮಾತಾಡಿ ಪ್ರೀತಿ ಹಂಚ್ಕೊಂಡು, ನಾನು ಅವ್ರ ಅಭಿಮಾನಿ, ಅವ್ರು ನನ್ನ ತಾಯಿ ಅಭಿಮಾನಿ. ರಘುರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್. ಅವರ ನೂರೊಂದು ನೆನಪು ಇದಕ್ಕೆ. ಅವರು ಇವನ್ ಬೈಟ್ಸಲ್ಲಿ ಕೂಡ ಹೇಳಿದ್ದು, ನಾನಿಲ್ಲಿ ಅತಿಥಿಯಾಗಿ ಅಲ್ಲ, ಅಮ್ಮನಿಗೋಸ್ಕರ ಬರ್ತೀನಿ, ಅವರ ಅಭಿಮಾನಿ ನಾನು ಅಂತ ಹೇಳಿ ಕರಿತೀನಿ.
ಅಮ್ಮ ಇಲ್ಲಿ ನೋಡಿ ಅಮ್ಮ, ಸ್ವಲ್ಪ ಮುಂದೆ ಬನ್ನಿ. ಗಿರಿಜಮ್ಮ, ಸಾಕು ಸರ್, ಇಲ್ಲಿ ನೋಡಿ. ಗಿರಿ ಹತ್ರ.
ಸರ್, ಒಂದು ನಿಮಿಷ, ಅಲ್ಲೇ ಅಲ್ಲೇ ರೀ, ಅಲ್ಲೇ ರೀ, ಒಂದು ನಿಮಿಷ. ಹೋಗ ಆ ಕಡೆ, ಆ ಕಡೆ ಹೋಗಿ. Pandian sir, screen.
ಅಮ್ಮ ಹತ್ರ ಬಾ. ಪಾಂಡ್ಯನ್ ಸರ್ ಸ್ಕ್ರೀನ್ ಹಾಕ್ಬೋದು. ಸಾರಿ, ಕೆಲವೊಂದೆಲ್ಲ ಸೆಟಪ್ ಥರ ಇದೆ, ಹಾಗಾಗಿ ನಿಮ್ಮ ಸಮಯ ತಗೋತಾ ಇದ್ದೀನಿ, ಕ್ಷಮಿಸ್ಬೇಕು. ಚಲೋ ಆಯ್ತಾ? ನಮ್ಮಮ್ಮ ಈಗಲೂ ಅವ್ರ ತಂದೆ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಹಾಕ್ತಾರೆ. ಸೊ 40 ವರ್ಷ ಆದರೂ ಕೂಡ ಈ ಥರ ಬಾಂಧವ್ಯಗಳು ಇದೆಯಲ್ಲ, ನನಗೆ ಅದು ತುಂಬ ಆಶ್ಚರ್ಯ ಪಡ್ ಅದಕ್ಕೆ ಈ ರೀತಿ ಆದರೂ ಅಮ್ಮನಿಗೆ ಅವ್ರ ತಂದೆ ತಾಯಿನ ತೋರಿಸೋಣ ಅಂತ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದು. ಸೊ ನನ್ನ ಕಡೆಯಿಂದ ಇದೊಂದು ಉಡುಗೊರೆ ಆಗಿತ್ತು, ಒಬ್ಬ ಮಗನಾಗಿ ಒಂದು ಸಣ್ಣ ಉಡುಗೊರೆ. ಅದರ ಜೊತೆ ಇನ್ನೊಂದು ಸಣ್ಣ ಉಡುಗೊರೆ ಕೊಡೋಣ ಅಂದ್ಕೊಂಡೆ ಅಮ್ಮನಿಗೆ. ಓಕೆ, ಇದು ಬಟ್ಟಿ ತೆಗಿಬೇಕು. ಅವ್ರ ತಂದೆದು ಫೋಟೋ ಇದೆ ಮದುವೆಯಲ್ಲಿ, ಅವ್ರ ಮದುವೆಯಲ್ಲಿ ಅದರದ್ದೇ ಒಂದು ಸಣ್ಣ ಗೊಂಬೆ ಮಾಡಿಸ್ದೆ. ಅಮ್ಮ ಅಣ್ಣ ಇದ್ದಂಗಿದ್ದಾರಾ? ಬಾಯ್.
ನಾನೊಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರಿಂದ ಫೇಮಸ್ ಆಗಿದೆ. ಆವಾಗಿಂದ ಏ ಅಭಿಯವರಮ್ಮ ಅಭಿಯವರಮ್ಮ ಅಂತಿದ್ರು. ಈಗ ನನ್ನ ಅವ್ರ ಹೆಸರಿಟ್ಟು ಗುರುತಿಸ್ತಾರೆ. ಸೊ ಅದು ನನಗೆ ತುಂಬ ಹೆಮ್ಮೆ ಇದೆ. ಅಮ್ಮನ್ನ ಈಗ ಎಲ್ಲೋ ಮಾಲ್ಗೆ ಹೋದರೆ, ಯಾವುದೋ ಒಂದು ಫಂಕ್ಷನ್ಗೆ ಹೋದರೆ ಅಪರಿಚಿತರು ಕೂಡ ಬಂದು ಗುರುತಿಸ್ತಾ ಇದ್ದಾರೆ. ಅವ್ರಿಗಿಂತ ನಾನು ಅದನ್ನು ತುಂಬ ಎಂಜಾಯ್ ಮಾಡ್ತೀನಿ, ಖುಷಿ ಪಡ್ತೀನಿ. ಸೊ ಎಲ್ರಿಗೂ ಧನ್ಯವಾದಗಳು. ಅಮ್ಮ, ಹ್ಯಾಪಿ ಬರ್ತ್ಡೇ. 70ನೇ ಹುಟ್ಟುಹಬ್ಬ ನಮ್ಮಮ್ಮದು. ಪ್ಲೀಸ್ ಕೂತ್ಕೊಳ್ಳಿ. ಹೌದು, ಪ್ಲೀಸ್ ಕೂತ್ಕೊಳ್ಳಿ. ಸಾರಿ, ನನ್ನ ವಾಯ್ಸ್ 4 ದಿನದಿಂದ ಇರಲೇ ಇಲ್ಲ, ಇವತ್ತು ಬಂದಿದೆ. ಬಹುಶಃ ಇಲ್ಲಿ ನಿಮ್ಮ ಮುಂದೆ ಮಾತಾಡಬೇಕನ್ನೋ ಒಂದು ಫಾರ್ಚುನೇಟ್ ಅವಕಾಶ ನನಗೆ. ಅದಕ್ಕೆ ದೇವ್ರು ನನಗೆ ಧ್ವನಿ ಕೊಟ್ಟ ಮಾತಾಡೋದಕ್ಕೆ. First of all thank you ಪ್ರತಿಯೊಬ್ಬರು ಇಲ್ಲಿ ಕೂತವರು. Because ಒಬ್ಬ ಸಾಮಾನ್ಯ ವ್ಯಕ್ತಿ ಅವನಿಗೋಸ್ಕರ ಇಷ್ಟು ಜನ ಬರ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಯಾವುದು ಅಲ್ಲ ಅಂತ ನನಗನ್ಸುತ್ತೆ. ಇಲ್ಲಿ ಸೇರಿದಂಥ ಎಲ್ರಿಗೂ ಧನ್ಯವಾದಗಳು. ಎಸ್ಪೆಷಲಿ ಗಿರಿಜಮ್ಮ. ನಂಗೆ ನಿಜ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿಂದ ಅವ್ರು ನೋಡ್ಕೊಂಬಂದಿನೇ ಹೊರತು ಪರ್ಸ್ನಲಾಗಿ ಪರಿಚಯ ಇರಲಿಲ್ಲ. ಆದರೆ ಈ ಸಮಾರಂಭಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಯಾರು, ಒಬ್ಬ ತಾಯಿ, ಒಬ್ಬ ಸಾಧಕಿ, ಎಲ್ರಿಗೂ ಇನ್ಸ್ಪಿರೇಷನ್ ಆದಂಥ ವ್ಯಕ್ತಿ ಅಂತ ನನಗೆ ತಲೆಗೆ ಬಂದಾಗ ಬಂದಿದ್ದು ಗಿರಿಜಮ್ಮ ಅವರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ನಂಬಲ್ಲ, ವಿಷಯ ಕೇಳಿದ್ಕೊಳ್ಳಿ ಎಷ್ಟು ಖುಷಿಯಿಂದ ಒಪ್ಕೊಂಡ್ರು ಅಂದರೆ, ತಾಯಿಗೋಸ್ಕರ ಮಾಡ್ತಿದ್ಯಪ್ಪ ಖಂಡಿತ ಬರ್ತೀನಿ ಅಂತ ಎಷ್ಟು ಖುಷಿಯಿಂದ ಒಪ್ಕೊಂಡು ಬಂದು ಇಲ್ಲಿ ಕೂತಿದ್ದಾರೆ. ಯಾವುದೇ ಥರ ಒಂದು ಮ್ಯಾಮ್ ಒಂದು ಕಾಫಿ ಕುಡಿತಾರೆ, ಟೀ ಕುಡಿ, ಏನೂ ಇಲ್ಲಪ್ಪ, ನಿನ್ನ ಕೆಲಸ ನೀನು ನೋಡ್ಕೊ ಅಂತಾರೆ. ಅಷ್ಟು ಹಿರಿಯ ನಟಿ ಇಷ್ಟು ಸಿಂಪಲ್ ಆಗಿದ್ದಾರೆ, ಅದು ನಮ್ಮ ಸೌಭಾಗ್ಯ. Thank you ma'am, ತುಂಬ thanks. ಎರಡನೇದಾಗಿ ಇಲ್ಲಿ ಬಂದಿರೋಂಥ ಗಿರಿಧರ್ ದಿವಾನ್ ಸರ್ ಬಗ್ಗೆ ಹೇಳಬೇಕು. ಅವರ ಹಾಡುಗಳೆಲ್ಲ ಕೇಳ್ಕೊಂಡು ತುಂಬ ಎಂಜಾಯ್ ಮಾಡಿದ್ದೀನಿ. ಇಲ್ಲಿ ಎಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ಚಿರು ಫಿಲ್ಮ್ದು ತುಂಬ ಫೇವ್ರೆಟ್ ಸಾಂಗ್ ನನಗೆ. ಬರೀ ಟಿವಿಯಲ್ಲಿ ನೋಡ್ತಿದ್ದೆ, ಹಾಡು ಕೇಳ್ತಿದ್ದೆ. ಸಡನ್ನಾಗಿ ಒಂದಿನ ಈ ಒಂದು ಲಕ್ಷ್ಮಿ ಶಾರ್ಟ್ ಫಿಲ್ಮ್ ಮೂಲಕ ನನಗೆ ಅವ್ರ ಪರಿಚಯ ಆಗುತ್ತೆ. ಅವರು ಅಮ್ಮನ ಆ್ಯಕ್ಟಿಂಗ್ನ ತುಂಬ ಇಷ್ಟಪಟ್ಟಂಥವ್ರು. ಇವತ್ತಿಲ್ಲಿ ನನಗೆ ಅವರು ವಿಶೇಷ ಅತಿಥಿ, ಬಟ್ ಅವರು ನಾನೊಬ್ಬ ಇಲ್ಲಿ ಅವರ ಗೆಸ್ಟ್ಗಿಂತ ಅಮ್ಮನ ಫ್ಯಾನ್ ಥರ ಬರ್ತೀನಿ ಅಂತ ಹೇಳಿ ಬಂದಂಥವ್ರು ಗಿರಿಧರ್ ದಿವಾನ್ ಸರ್, ತುಂಬ ಹೃದಯದ ಧನ್ಯವಾದಗಳು.
ವೀರಣ್ಣ, ವೀರಣ್ಣ, ಏ ವೀರಣ್ಣ, ಬ್ಯಾಕ್ ಡ್ರಾಪ್ ಬೀಳತ್ತೆ, ಹಿಂದ್ಗಡೆ ವೈಟ್ ಹಿಡಿತಾ ಇದೆ.
ಮೂರನೇದಾಗಿ ನಾನು ತುಂಬ ಮುಖ್ಯವಾಗಿ ಹೇಳಬೇಕು ಒಬ್ಬರ ಬಗ್ಗೆ, ಅವರು ವೈಷ್ಣವಿ ಮೇಡಮ್ ಅಂತ. Ma'am, I have to talk about you. So ನಾನು ಮೀಡಿಯಾ ಫೀಲ್ಡಿಗೆ ಬಂದೆ 15 ವರ್ಷ ಆಯಿತು. ಒಬ್ಬ ನಟನಾಗಿ ಸೇರಿಕೊಂಡು ಬಿಗ್ ಬಾಸಲ್ಲಿ ಒಂದು 10 ಸೀಸನ್ ಮಾಡಿದೆ. ಹೀಗೆ ನಡೀತಾ ಇತ್ತು ಜೀವನ. ನನಗೆ ಒಂದು ರೆಗ್ಯುಲರ್ ಜಾಬ್ ಅಂತ ಕೊಟ್ಟಂತಹ ವೈಷ್ಣವಿ ಮೇಡಮ್ ಇಲ್ಲಿದ್ದಾರೆ. ಅವ್ರಿಗೆ ನನ್ನ ಬಗ್ಗೆ ತುಂಬ ಹೆಮ್ಮೆ, ತುಂಬ ಖುಷಿ. ನನಗಿವತ್ತು ಯಾಕೆ ಹೆಮ್ಮೆ ಅನಿಸ್ತಿದೆ ಅಂದರೆ because ಅವ್ರು ನನ್ನ ಫಂಕ್ಷನ್ಗೆ ಬಂದಿದ್ದಾರೆ. Thank you so much for coming ma'am.
ಈ ಸಮಾರಂಭ ಮೇನ್ಲಿ ಲಕ್ಷ್ಮಿಯ ಸಕ್ಸಸ್ಗೋಸ್ಕರ, ಅಮ್ಮನ ಹುಟ್ಟುಹಬ್ಬದಗೋಸ್ಕರ. ಈ ಎರಡನ್ನೂ ಏನಕ್ಕೆ ಸೇರಿಸುತ್ತೆ ಅಂದರೆ, ಲಕ್ಷ್ಮಿ ಇಲ್ಲದೆ ಅಮ್ಮ ಇಲ್ಲ, ಅಮ್ಮ ಇಲ್ಲದೆ ಲಕ್ಷ್ಮಿ ಇಲ್ಲ. ಇಡೀ ಇಲ್ಲಿ ಕೂತಿರುವಂಥ ಮಾಧ್ಯಮ ಮಿತ್ರರು, ನನ್ನ ಲೈಫ್ನ ಫಸ್ಟ್ ಪ್ರೆಸ್ ಮೀಟ್ ಆಗಿದ್ದು ಹೋದ ವರ್ಷ ಲಕ್ಷ್ಮಿನ ಫಸ್ಟ್ ಟೈಮ್ ಸ್ಕ್ರೀನ್ ಮಾಡಿದಾಗ. ಎಷ್ಟರ ಮಟ್ಟಿಗೆ ಚೆನ್ನಾಗಿ ರಿವ್ಯೂಸ್ ಬರೆದ್ರು, ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ಹೊರಗಡೆ ಅದಕ್ಕೆ ಅಷ್ಟೇ ರಿಯಾಕ್ಷನ್ಸ್ ಬಂತು. 26 ಪ್ರಶಸ್ತಿಗಳು ಬಂತು. ಈ 26 ಪ್ರಶಸ್ತಿ ನನಗೆ ಒಂದು ದೊಡ್ಡ ಕನಸಿದ್ದಂಗೆ. ಬೇರೆಯವ್ರು ಹೇಳಿದಾಗ ಓ 26 ಆಗೋಯ್ತಾ ಅಂತ ಅನಿಸುತ್ತೆ. ಬಟ್ ಆ 26 ಪ್ರಶಸ್ತಿ ಬರೋದಕ್ಕೆ ನನಗೆ ಬೆಂಬಲವಾಗಿ ನಿಂತ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. ಪ್ರತಿಯೊಬ್ಬ ತಾಯಿ, ಇವತ್ತು ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೆ, ಎಲ್ಲ ತಾಯಿಯಂದರು ಬರಬೇಕು. ಯಾಕಂದರೆ ಅಮ್ಮನ ಪರ್ಫಾರ್ಮೆನ್ಸ್ ನೋಡಿ, ಲಕ್ಷ್ಮಿ ಶಾರ್ಟ್ ಫಿಲ್ಮ್ ನೋಡಿ ತುಂಬ ಜನ ಇಮೋಷ್ನಲ್ ಆದರು, ಅವ್ರ ತವ್ರ ಮನೇನ ನೆನೆಸ್ಕೊಂಡ್ರು. ಸೊ ತಾಯಂದ್ರು ಬನ್ನಿ ಅಂತ ಹೇಳಿದ್ದೆ. ಇಲ್ಲಿ ಬಂದಿರುವಂಥ ಎಲ್ಲ ತಾಯಂದರು, ನನ್ನ ರಿಲೇಟಿವ್ಸ್ ಇದ್ದಾರೆ, ಫೇಸ್ಬುಕ್ ಫ್ರೆಂಡ್ಸ್ ಇದ್ದಾರೆ, ಎಲ್ರಿಗೂ, ನನ್ನ ನೈಬರ್ಸ್ ಇದ್ದಾರೆ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದ.